ನಮಸ್ಕಾರ ವಿದ್ಯಾರ್ಥಿಗಳೇ, GV Kannada Paatha Shale ಚಾನೆಲ್ಗೆ ಸ್ವಾಗತ. ಇಂದು ನಾವು ವೆಂಕಟಿಗನ ಹೆಂಡತಿ ಎಂಬ ಪಾಠದಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರರು ಗಂಡ ಹೆಂಡತಿಯ ಸಂಬಂಧ, ಕ್ಷಮೆ, ದಯೆ ಮತ್ತು ಮರುಹೊಂದಾಣಿಕೆಯ ಒಂದು ಭಾವುಕ ಮತ್ತು ಮಾನವೀಯ ಕಥೆಯಲ್ಲಿ ಏನು ಹೇಳಿದ್ದಾರೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಒಂದು ಹಳ್ಳಿಯಲ್ಲಿ ವೆಂಕಟಿಗನೆಂಬ ಮುಗ್ಧ ಹುಡುಗನಿದ್ದನು. ಅವನು ಬಡವನಾಗಿದ್ದರೂ ಬಹಳ ಒಳ್ಳೆಯ ಹೃದಯವಂತಿಕೆ ಇದ್ದಂತಹ ವ್ಯಕ್ತಿ. ಅವನು ಚಿಕ್ಕವನಿರುವಾಗಲೇ ಅವನ ಸೋದರತ್ತೆ ತನ್ನ ಮಗಳಾದ ರಂಗಿಯನ್ನು ಕೊಟ್ಟು ಮದುವೆ ಮಾಡಬೇಕು ಎಂದು ಕುಟುಂಬದವರೊಂದಿಗೆ ನಿಶ್ಚಯಿಸಿರುತ್ತಾರೆ. ರಂಗಿ ಈ ಕಥೆಯ ಪ್ರಮುಖ ನಾಯಕಿ. ವೆಂಕಟಿಗ ಮತ್ತು ರಂಗಿ ಇಬ್ಬರು ವಯಸ್ಸಿಗೆ ಬಂದ ನಂತರ ಮನೆಯವರೆಲ್ಲ ಸೇರಿ ಅವರಿಗೆ ಮದುವೆ ಮಾಡುತ್ತಾರೆ. ವೆಂಕಟಿಗನ ಹೆಂಡತಿ ನೋಡಲು ಸುಂದರವಾಗಿದ್ದಳು ಮತ್ತು ಒಳ್ಳೆಯ ಮನಸ್ಸಿನವಳಾಗಿದ್ದಳು. ಹೀಗೆ ಅವರಿಬ್ಬರ ದಾಂಪತ್ಯ ಜೀವನ ಸುಖಕರವಾಗಿ ಸಾಗುತ್ತಿತ್ತು. ಆದರೆ ಒಂದು ದಿನ ಅವಳು ತಿಳಿಯದ ಸಣ್ಣ ವಯಸ್ಸಿನಲ್ಲಿ ಮಾಡಬಾರದ ಅಪರಾಧವನ್ನು ಮಾಡುತ್ತಾಳೆ. ಅವಳ ಮನಸ್ಸು ಅದೇ ಊರಿನ ರೆಡ್ಡಿ ಎಂಬ ಸಾಹುಕಾರನ ಶ್ರೀಮಂತಿಕೆಯ ಕಡೆ ಆಕರ್ಷಿತಳಾಗಿ ತನ್ನ ಗಂಡ ವೆಂಕಟಿಗನನ್ನೂ ಬಿಟ್ಟು ಹೋಗುತ್ತಾಳೆ. ವೆಂಕಟಿಗನಿಗೆ ಈ ವಿಷಯ ತಿಳಿಯುತ್ತದೆ. ಆದರೆ ಅವನಿಗೆ ಅವಳ ಮೇಲೆ ಸಿಟ್ಟು, ದ್ವೇಷ ಹುಟ್ಟುವುದಿಲ್ಲ. ಏನೋ ಒಂದು ಥರ ಬೇಸರವಾಗುತ್ತದೆ. ಯಾಕೆ ಗೊತ್ತಾ? ತನ್ನ ಸೋದರತ್ತೆಯ ಮಗಳು ಅಂದರೆ ನನ್ನ ಹೆಂಡತಿ ರಂಗಿ ಏನೂ ತಿಳಿಯದ ಮುಗ್ಧ ಸ್ವಭಾವದ ಹುಡುಗಿ, ಇನ್ನು ಸಣ್ಣ ವಯಸ್ಸು, ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟಿದ್ದಾಳೆ ಅಂತ ತುಂಬಾ ಬೇಸರ ಪಡುತ್ತಾನೆ. ನಂತರ ಈ ವಿಷಯ ತಿಳಿದ ಅವನ ಸೋದರತ್ತೆ ವೆಂಕಟಿಗನ ಬಳಿ ಬಂದು, ಅವಳು ಹೋದರೆ ಹೋಗಲಿ, ನೀನಿನ್ನೊಂದು ಮದುವೆಯಾಗು, ಸುಖವಾಗಿರು ಮಗ ಎಂದು ತನ್ನ ಅಳಿಯನ ಪರವಾಗಿ ನಿಂತು ಮಾತನಾಡುತ್ತಾಳೆ. ಜೊತೆಗೆ ಅವನ ತಾಯಿಯೂ ಸಹ ಅದನ್ನೇ ಹೇಳುತ್ತಾರೆ. ಆದರೆ ವೆಂಕಟಿಗನಿಗೆ ಅದು ಸ್ವಲ್ಪವೂ ಇಷ್ಟ ಇರೋದಿಲ್ಲ. ತನ್ನ ಹೆಂಡತಿ ಮೋಸ ಮಾಡಿ ಬಿಟ್ಟು ಹೋದರೂ ಅವನು ಇನ್ನೊಬ್ಬರನ್ನು ಮದುವೆಯಾಗುವುದಿಲ್ಲ. ಯಾಕೆ ಅಂದರೆ ಅವನಿಗೆ ಅವನ ಹೆಂಡತಿಯ ಮೇಲೆ ಅಪಾರ ಪ್ರೀತಿ ಇರುತ್ತದೆ. ನಂತರ ಅವನು ಆ ಸಾಹುಕಾರ ರೆಡ್ಡಿಯ ಮನೆಗೆ ಹೋಗಿ ತನ್ನ ಹೆಂಡತಿಯನ್ನು ಕಳಿಸಿಕೊಡು ಎಂದು ಪರಿಪರಿಯಾಗಿ ಬೇಡಿಕೊಳ್ಳುತ್ತಾನೆ. ಆದರೆ ಅವನು ರಂಗಿಯನ್ನು ನಾನು ಕಳಿಸುವುದಿಲ್ಲ, ನಿನಗೆ ಬೇಕಾದರೆ ಹಣವನ್ನು ಕೊಡುತ್ತೇನೆ, ನೀನು ಬೇರೆ ಮದುವೆಯಾಗು ಎಂದು ಹೇಳುತ್ತಾನೆ. ಆದರೆ ವೆಂಕಟಿಗನು ನನಗೆ ನನ್ನ ಹೆಂಡತಿಯೇ ಬಂದು ನೀನು ನನಗೆ ಬೇಡ ಎಂದು ಹೇಳಿದರೆ ನಾನು ಹೋಗುತ್ತೇನೆ ಎಂದು ಸಾಹುಕಾರನ ಬಳಿ ಹೇಳಿದಾಗ ಅವಳು ಸಹ ಆ ಶ್ರೀಮಂತಿಕೆಯ ಅಮಲಿನಲ್ಲಿ ಅವನನ್ನು ತಿರಸ್ಕರಿಸುತ್ತಾಳೆ. ಆಗ ವೆಂಕಟಿಗನು ಬೇಸರ ನಿರಾಶೆಯಿಂದ, ರಂಗಿ, ನಿನಗೆ ಯಾವಾಗ ಬರಬೇಕು ಅನಿಸುತ್ತದೆಯೋ ಆಗ ನನ್ನ ಮನೆಗೆ ಬಾ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ.
ಅದೇ ಸಮಯದಲ್ಲಿ ಆ ಸಾಹುಕಾರನ ಮೊದಲ ಹೆಂಡತಿ ಅವರ ಮನೆಯಲ್ಲಿ ಕೆಲಸ ಮಾಡುವ ಮನೆ ಕೆಲಸದವಳನ್ನು ವೆಂಕಟಿಗನ ಮನೆಗೆ ಕಳಿಸುತ್ತಾಳೆ. ನನ್ನ ಗಂಡ ನಿನ್ನ ಹೆಂಡತಿ ರಂಗಿಯನ್ನು ಕರೆದುಕೊಂಡು ಬಂದು ನಿನ್ನ ಸಂಸಾರವನ್ನು ಹಾಳು ಮಾಡಿದ್ದಾನೆ. ನೀನು ಬಂದು ಅವಳನ್ನು ಕರೆದುಕೊಂಡು ಹೋಗು. ಬೇಕಾದರೆ ಖರ್ಚಿಗೆ ಹಣವನ್ನು ಕೊಡುತ್ತೇನೆ. ಎಲ್ಲಿಯಾದರೂ ದೂರ ಹೋಗಿ ನೀವಿಬ್ಬರು ಸಂತೋಷದಿಂದ ಬದುಕಿರಿ ಎಂದು ಹೇಳಿ ಕಳಿಸಿರುತ್ತಾಳೆ. ಆದರೆ ವೆಂಕಟಿಗನಿಗೆ ಇದು ಇಷ್ಟವಾಗುವುದಿಲ್ಲ. ನಂತರ ಅವನು ಆ ಊರನ್ನು ಬಿಟ್ಟು ಬೆಂಗಳೂರಿಗೆ ಹೋಗಿ ಮನದಲ್ಲಿ ನೋವಿದ್ದರೂ ಸ್ವಾಭಿಮಾನದಿಂದ ಸೌದೆಯನ್ನು ಮಾರಿ ಬಂದ ಹಣದಲ್ಲಿ ಊಟದ ಖರ್ಚಿಗೆ ಇಟ್ಟುಕೊಂಡು ಉಳಿದಿದ್ದನ್ನು ತನ್ನ ತಾಯಿಗೆ ಕಳಿಸುತ್ತಾ ತನ್ನ ಜೀವನವನ್ನು ನಡೆಸುತ್ತಿರುತ್ತಾನೆ. ಹೀಗೆ ದಿನಗಳು ಕಳೆದಂತೆ ಹಳ್ಳಿಯಲ್ಲಿದ್ದ ಊರಿನ ಶ್ರೀಮಂತ ಸಾಹುಕಾರ ರೆಡ್ಡಿಯು ಇನ್ನೊಬ್ಬ ಹೆಣ್ಣನ್ನು ಕರೆದುಕೊಂಡು ಬಂದು ತನ್ನ ಮನೆಯಲ್ಲಿ ಇಟ್ಟುಕೊಳ್ಳುತ್ತಾನೆ. ಇದನ್ನು ನೋಡಿದ ರಂಗಿ ಕೋಪದಿಂದ, ನೀನು ನನಗೆ ಮೋಸ ಮಾಡಿದೆ, ನಿನ್ನನ್ನು ನಂಬಿ ನಾನು ಬಂದೆ ಎಂದು ಕೂಗಾಡುತ್ತಾಳೆ. ಆಗ ಆ ಸಾಹುಕಾರ ರೆಡ್ಡಿಯು, ನೀನೇನು ನನ್ನೊಂದಿಗೆ ತಾಳಿ ಕಟ್ಟಿಸಿಕೊಂಡಿಲ್ಲ, ನೀನು ನನ್ನ ಶ್ರೀಮಂತಿಕೆಯನ್ನು ಬಯಸಿ ಬಂದವಳು ಎಂದು ಅವಳನ್ನೂ ತಿರಸ್ಕರಿಸುತ್ತಾನೆ. ರಂಗಿಗೆ ಈಗ ಚಿಂತೆ ಶುರುವಾಗುತ್ತದೆ. ಈ ಮಗುವಿನ ಜೊತೆ ಎಲ್ಲಿ ಹೋಗಲಿ, ಹೇಗೆ ಬದುಕಲಿ ಎಂದು ಗೋಳಾಡಿ ತನ್ನ ತಾಯಿಯ ಮನೆಗೆ ಹೋಗೋಣ ಎಂದು ನಿರ್ಧರಿಸುತ್ತಾಳೆ. ಕೆಟ್ಟು ಮನೆಯ ಬಾಗಿಲಿಗೆ ಬಂದ ಮಗಳನ್ನು ಕಂಡು ತಾಯಿಯು, ನೀನು ಬೇಡವೆಂದರೂ ಆ ಶ್ರೀಮಂತನ ಹಿಂದೆ ಹೋದೆ, ಈಗ ಕೆಟ್ಟು ಮತ್ತೆ ಬಂದಿದೀಯಾ? ಇಲ್ಲಿ ನಿನಗೆ ಈ ಮನೆಯಲ್ಲಿ ನಿನಗೆ ಜಾಗ ಇಲ್ಲ, ನಿನ್ನ ಗಂಡನನ್ನು ಹುಡುಕಿಕೊಂಡು ಹೋಗು, ಅವನು ಏನು ಹೇಳುತ್ತಾನೋ ಅದನ್ನು ಮಾಡು ಎಂದು ಬೈದು ಕಳಿಸುತ್ತಾಳೆ. ರಂಗಿ ಆಸರೆ ಇಲ್ಲದೆ ಅಳುತ್ತಾ ಮಗುವನ್ನು ಕರೆದುಕೊಂಡು ವೆಂಕಟಿಗನ ಬಳಿಗೆ ಬರುತ್ತಾಳೆ. ಕಣ್ಣಲ್ಲಿ ಕಣ್ಣೀರು ಮತ್ತು ಪಶ್ಚಾತ್ತಾಪದಿಂದ ವೆಂಕಟಿಗನ ಪಾದಕ್ಕೆ ಬಿದ್ದು ಅಳುತ್ತಾ, ನನ್ನನ್ನು ಕ್ಷಮಿಸಿಬಿಡಿ, ನನ್ನ ತಪ್ಪು ತಿಳಿದುಕೊಂಡಿದ್ದೇನೆ ಅಂತ ಕೇಳಿಕೊಳ್ಳುತ್ತಾಳೆ. ಇದನ್ನು ಕಂಡ ವೆಂಕಟಿಗನು ಹೆಂಡತಿ ಮತ್ತು ಮಗುವನ್ನು ತನ್ನ ಕೈ ಚಾಚಿ ಸ್ವಾಗತಿಸುತ್ತಾನೆ. ಅಪರಾಧಕ್ಕಿಂತ ಮನುಷ್ಯತ್ವ ಮಿಗಿಲು ಎಂಬುದನ್ನು ತೋರಿಸುತ್ತಾನೆ. ಅದೇ ಸಮಯಕ್ಕೆ ಒಬ್ಬ ವ್ಯಕ್ತಿ ಬಂದು ವೆಂಕಟಿಗನಿಗೆ, ನಿಮ್ಮ ಊರಿನ ಆ ಸಾಹುಕಾರ ಇದ್ದನಲ್ಲ, ಅವನನ್ನು ಯಾರೋ ಕಡಿದು ಹಾಕಿದ್ದಾರೆ ಎಂದು ಹೇಳಿದಾಗ ವೆಂಕಟಿಗ ಅಯ್ಯೋ ಪಾಪ ಎಂದು ಹೇಳುತ್ತಾನೆ. ಆಗ ರಂಗಿಯು, ಹಾವು ಊರಿನ ಬೀದಿಗೆ ಬಂದಲೆ ಜನ ಹೊಡೆಯದೆ ಇರುತ್ತಾರೆಯೇ ಎಂದು ಹೇಳಿದಾಗ ವೆಂಕಟಿಗನಿಗೆ ನನ್ನ ಹೆಂಡತಿ ಬದಲಾಗಿದ್ದಾಳೆ ಎಂದು ಸಂತೋಷವಾಗುತ್ತದೆ. ಈ ಕಥೆಯು ನಮಗೆ ಹೇಳುವುದೇನೆಂದರೆ, ತಪ್ಪು ಮಾಡಿದವರು ತಮ್ಮ ತಪ್ಪನ್ನು ಒಪ್ಪಿಕೊಂಡರೆ ಪರಿವರ್ತನೆಯಾಗುತ್ತದೆ. ಮನುಷ್ಯನ ಹೃದಯದಲ್ಲಿ ದಯೆ, ಕ್ಷಮೆ, ಬದಲಾವಣೆ ಇವುಗಳೇ ನಿಜವಾದ ಶಕ್ತಿ. ಗಂಡ ಹೆಂಡತಿ ಸಂಬಂಧವು ಕೇವಲ ದೈಹಿಕ ಸುಖಕ್ಕಾಗಿ ಅಲ್ಲ, ಅದು ಹೃದಯದ ಬಾಂಧವ್ಯವಾಗಿದೆ. ಇದು ಮನುಷ್ಯನ ಜೀವನದಲ್ಲಿ ಸಾಮಾನ್ಯವಾಗಿ ಎದುರಾಗುವ ಸವಾಲುಗಳನ್ನು ತೋರಿಸುತ್ತದೆ.
ಈಗ ನಿಮಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳುತ್ತೇನೆ. ಅದರ ಉತ್ತರವನ್ನು ಕಾಮೆಂಟಿನಲ್ಲಿ ತಿಳಿಸಿ. ಲೈನ್ ಒಂದು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ವೆಂಕಟಿಗನ ಹೆಂಡತಿ ಹೆಸರೇನು? ಎರಡು, ವೆಂಕಟಿಗ ಬೆಂಗಳೂರಿನಲ್ಲಿ ಯಾವ ಕೆಲಸ ಮಾಡುತ್ತಿದ್ದ? ಮೂರು, ವೆಂಕಟಿಗನ ಹೆಂಡತಿ ಪಾಠವನ್ನು ಬರೆದ ಕವಿ ಹೆಸರೇನು? ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ವೆಂಕಟಿಗನ ಹೆಂಡತಿ ಮಾಡಿದ ತಪ್ಪು ಯಾವುದು? ಎರಡು, ವೆಂಕಟಿಗನು ಮರುಮದುವೆಯಾಗಲಿಲ್ಲ ಏಕೆ? ಮೂರು, ಈ ಪ್ರಶ್ನೆಗೆ ಐದು ಅಥವಾ ಆರು ವಾಕ್ಯಗಳಲ್ಲಿ ಸಾರಾಂಶವನ್ನು ಬರೆಯಿರಿ. ವೆಂಕಟಿಗನ ಹೆಂಡತಿ ಪಾಠದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ವಿದ್ಯಾರ್ಥಿಗಳೇ, ಈ ಕಥೆಯು ನಿಮ್ಮ ಹೃದಯವನ್ನು ಮುಟ್ಟಿದೆಯೇ? ನೀವು ಏನನ್ನು ಕಲಿತಿದ್ದೀರಿ? ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಈ ಪಾಠ ಉಪಯುಕ್ತವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು GV Kannada Paatha Shale ಚಾನೆಲ್ ಅನ್ನು Subscribe ಮಾಡುವುದು ಮರೆಯಬೇಡಿ.